ಚರ್ಚೆ ಮಾಡೋಣ ಈ ಬಗ್ಗೆ. ನಮ್ಮ ಜೊತೆಗೆ ಕನ್ನಡ ಒಕ್ಕೂಟದ ಮುಖಂಡರು ಗಿರೀಶ್ ಗೌಡರು, welcome sir ಕಾರ್ಯಕ್ರಮಕ್ಕೆ. ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯ ಕಾರ್ಯದರ್ಶಿಗಳು ರಾಮಲಿಂಗ ಶೆಟ್ಟಿ ಅವರು, welcome sir ಕಾರ್ಯಕ್ರಮಕ್ಕೆ. ಹಾಗೆ ವಿಶ್ವ ವಿಜಯ ಕನ್ನಡಿಗರ ವೇದಿಕೆ ರಾಜ್ಯಾಧ್ಯಕ್ಷರು MB Vijayalakshmi ಅವರು, welcome sir, welcome madam. ಮೊದಲಿಗೆ ಗಿರೀಶ್ ಗೌಡ್ರೆ, ಇವತ್ತು ಎಂಥ ಪರಿಸ್ಥಿತಿ ಬಂದಿದೆ ಅಂದರೆ ನಮ್ಮ ಕನ್ನಡವನ್ನು, ನಮ್ಮ ನೆಲವನ್ನು, ನಮ್ಮ ಭಾಷೆಯನ್ನು ಉಳಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡೋ ಪರಿಸ್ಥಿತಿ ಇದು ಒಂಥರ ವಿಷಾದನೀಯ. ಇದು ನಮ್ಮ ಭಾಷೆ ನಾವೇ ಉಳಿಸ್ಕೊಳ್ಳೋದಕ್ಕೆ ನಾವೇ ಹೋರಾಟ ಮಾಡಬೇಕಾದಂಥ ಪರಿಸ್ಥಿತಿ ಎಲ್ಲಿಗೆ ತಂದಿಟ್ಟಿದ್ದಾರೆ ಇವರು ಅಂತ.
ಇದಕ್ಕೆ <clears throat> ನೋಡಿ, ಈ ಒಂದು ಕನ್ನಡ ಭಾಷೆ ಕನ್ನಡ ನಾಮಫಲಕ ಕಡ್ಡಾಯಗೊಳಿಸಿ 63ನೇ ಇಸ್ವಿನಲ್ಲಿ ಕಡ್ಡಾಯಗೊಳಿಸಿರ್ತಕ್ಕಂಥದ್ದು ತಮಗೆ ಗೊತ್ತೇ ಇದೆ.
ಹೌದು,
63ನೇ ಇಸ್ವಿನಲ್ಲಿ ಕನ್ನಡ ನಾಮಫಲಕ ಕರ್ನಾಟಕದ ಏಕೀಕರಣ ಆದ ನಂತರ ಕರ್ನಾಟಕ ಅಂತ ಆದ ತಕ್ಷಣ ಭಾಷಾವಾರು ಪ್ರಾಂತ್ಯ ಆದಮೇಲೆ ಕನ್ನಡವನ್ನು ಬಳಕೆ ಮಾಡಬೇಕು, ಕನ್ನಡ ನಾಮಫಲಕಗಳು ಹಾಕಬೇಕು ಅಂತೇಳಿ ಬಂದಿದೆ.
ಭಾಷಾವಾರು ಪ್ರಾಂತ್ಯದ ನಂತರ. ಹೌದು.
ಅಂದಿನಿಂದ ಇಂದಿನವರೆಗೂ ಆಳಿರ್ತಕ್ಕಂಥ ಎಲ್ಲ ಪಕ್ಷಗಳ ಮುಖ್ಯಮಂತ್ರಿಗಳು, ಸಂಬಂಧಪಟ್ಟ ಮಂತ್ರಿಗಳು ಏನು ದನ ಕಾಯ್ತಾ ಇದ್ರಾ?
ಹ್ಮ್ ಹ್ಮ್
ಮತ್ತು ಅವ್ರನ್ನ ಬಿಡಿ, ಸರ್ಕಾರನ ಬಿಡಿ, ಸರ್ಕಾರ ಅದಕ್ಕೆ ಆದಂಥ ಒಂದೊಂದು ಸಂಸ್ಥೆಗಳನ್ನ ಹುಟ್ಟಾಕಿದ್ಯಾ?
ಹ್ಮ್ ಹೌದು.
ಆ ಸಂಸ್ಥೆ ಮುಖಂಡರುಗಳೇನು ಮಾಡ್ತಾ ಇದ್ದಾರೆ?
ಹ್ಮ್
ಬೆಂಗಳೂರು ನಗರ ಪಾಲಿಕೆ ಏನು ಮಾಡ್ತಾ ಇದೆ?
ಹ್ಮ್
ಎಷ್ಟು ಜನ ಸಂಬಳ ತಗೊಳ್ತಾ ಇದ್ದಾರೆ? ಎಷ್ಟು ಜನ ವೈಲೆನ್ಸ್ ಮಾಡಿದರೆ ಪ್ಲ್ಯಾನ್ನ ಇವಾಗ ಮನೆಗಳಿಗೆ ಬಿಲ್ಡಿಂಗ್ಗಳಿದ್ದಾವಲ್ಲ, ಚಿಕ್ಕಪೇಟೆ, ಬಳೆಪೇಟೆ, ತರಕಪೇಟೆ, ನಗರಪೇಟೆ, ಅಕ್ಕಿಪೇಟೆ, ಗಾಣಗಿರಿಪೇಟೆ, ಎಲ್ಲ ಪೇಟೆಗೂ ಬನ್ನಿ ನೀವು.
ಹ್ಮ್ ಹ್ಮ್ ಹ್ಮ್
ಎಷ್ಟೆಷ್ಟು ಜನ ಮಾರಾಡಿಗಳು ಕಾನೂನು ಮೀರಿ ಮನೆಗಳನ್ನ ಕಟ್ಟಡಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅದನ್ನು ಒಂದನ್ನೇ ಪರಿಶೀಲನೆ ಮಾಡ್ತಾ ಬಂದರೆ ಸಾವಿರಾರು ಮನೆಗಳನ್ನ ಕೆಡಬೇಕಾಗುತ್ತೆ.
ಹ್ಮ್
ಅದೇ ರೀತಿ ಇನ್ನೂ ಒಂದು ಕನ್ನಡ ನಾಮಫಲಕಕ್ಕೆ ಒಂದು ಸಂಸ್ಥೆ ಇದೆಯಲ್ವರ, ಅದಕ್ಕೆ ಆದಂಥ ಅಷ್ಟೊಂದು ಅಧಿಕಾರಿಗಳಿದ್ದಾರೆ, ಸಂಬಳ ತಗೊಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಮೊದಲು ಈ ಹೋರಾಟಗಾರನ ಬಂಧನ ಮಾಡಿದ್ರಲ್ಲ, ಅವ್ರನ್ನ ಬಂಧನ ಮಾಡೋದಲ್ಲ, ನೀವೇ ಸಂಬಳ ಕೊಟ್ಟು ಇಟ್ಕೊಂಡಿದ್ರಲ್ಲ ದರೋಡೆಕೋರರು, ಲೂಟಿಕೋರರು, ಲಂಚಕೋರನ್ನ, ಅವ್ರನ್ನ ಬಂಧನ ಮಾಡಿ ಜೈಲ್ಗೆ ಹಾಕಿ.
ಹ್ಮ್ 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 ಹೌದು.
ಸರ್ಕಾರದ ಕೆಲಸ, ಸರ್ಕಾರದ ಅನ್ನ ತಿಂದು ಸರ್ಕಾರ ದ್ರೋಹ ಮಾಡಿಕೊಂಡು, ರಾಜ್ಯಕ್ಕೆ ದ್ರೋಹ ಮಾಡಿಕೊಂಡು, ಭಾಷೆಗೆ ದ್ರೋಹ ಮಾಡ್ಕೊಂಡಿದ್ದಾರಲ್ಲ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳು, ಅವ್ರನ್ನ ಬಂಧನ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿ ಈ ಅಮಾಯಕರನ್ನ ಬಿಡುಗಡೆ ಮಾಡಿ.
ಹ್ಮ್ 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 ಗಿರೀಶ್ ಗೌಡ್ರೆ, ಅವ್ರಿಗೆ ಗೊತ್ತಿದೆ, BBMP ಮೊನ್ನೆ ಮೀಟಿಂಗ್ ಆದಾಗ ಹೇಳಿಲ್ವಾ, 8 ವಲಯ ಅಧಿಕಾರಿಗಳೇ ತಪ್ಪು ಮಾಡಿದ್ದಾರೆ ಅನ್ನೋದು ಅವ್ರ ಗಮನಕ್ಕೂ ಇದೆ. 8 ವಲಯ ಅಧಿಕಾರಿಗಳಿದ್ದಾರೆ ತಾನೆ, ಜವಾಬ್ದಾರಿ ಅವರದ್ದೇ ಅಲ್ವಾ? ಹೋಗಿ ಬೋರ್ಡ್ಗಳ ದಿನನಿತ್ಯ ಓಡಾಡ್ತಾರೆ, ಬೋರ್ಡನ್ನು ಕಣ್ಣಿಗೆ ಕಾಣಿಸಲ್ವಾ? ನೀವು ಉದಾಹರಣೆಗೆ ನೀವೇ ಹೇಳಿ, ನಿಮ್ಮ ರೋಡಲ್ಲೇ ಹೋಗ್ತೀರಿ ನೀವು.
ಬೋರ್ಡ್ ನೋಡಿ ನಾನು ನೇರವಾಗಿ ನಿಮ್ಗೆ ಹೇಳ್ತಾ ಇರೋದು ಅದನ್ನೇ.
ಹ್ಮ್
ಬೋರ್ಡ್ ನೋಡ್ತಾರೆ, ಏಯ್ ಬೋರ್ಡ್ ನೋಡ್ರಿ ಅಂತಾರೆ.
ಹ್ಮ್
ಈಗ ನಾನು ಹೇಳೋದು 60% ಅಂತ ನಾವು ಹೇಳ್ತೀವಿ.
ಹ್ಮ್
ನಾನು ಹೇಳೋದು 60% ಹೇಳೋಕೆ ಹೋಗೋದಿಲ್ಲ, 80% ಹೇಳೋಕೆ ಹೋಗೋದಿಲ್ಲ, 100% ಹೇಳೋಕೆ ಹೋಗೋದಿಲ್ಲ.
ಹ್ಮ್
ಈಗ ಅಳತೆ ಮಾಡೋಕ್ಕೆ ಹೋದಾಗ 59% ಇತ್ತು, ಅದಲ್ಲ.
ಹಾ <laughs> ಹ್ಮ್ ಹೆಚ್ಚಾಗಿ ಕನ್ನಡ ಇರಬೇಕು, ಕಾಣಿಸ್ಬೇಕು ಅಷ್ಟೇ.
ಸುಮ್ಮನೆ ಇದು ನಾಟಕ ಮಾಡೋದಕ್ಕೆ 59.5% ಐತಲ್ರಿ, ಇನ್ನು ಅರ್ಧ ಪರ್ಸೆಂಟ್ ಇಲ್ಲ, ನೀನು ದಂಡ ಕಟ್ಟು, ಅದಲ್ಲ.
ಹಾ ಹಾ
ಮೊಟ್ಟ ಮೊದಲನೇದಾಗಿ ಬೃಹದಾಕಾರವಾಗಿ ಕನ್ನಡ ನಾಮಫಲಕ ಇರಲಿ.
ಹೌದು, ಅದನ್ನೇ.
ಗೊತ್ತಾಗದಿರೋರಿಗೆ ಆಂಗ್ಲ ಭಾಷೆಯಲ್ಲಿ ಇಟ್ಕೊಂಡಿರ್ತೀರಿ, ಅದು ತೊಂದರೆ ಇಲ್ಲ.
ಹ್ಞೂ
ಯಾಕಂದರೆ ಇದು ಬೆಂಗಳೂರಿನಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ ಬೆಂಗಳೂರು ನಗರ ಮತ್ತು ಇಡೀ ಪ್ರಪಂಚದ ಎಲ್ಲ ದೇಶಗಳಿಂದನೂ ವಲಸೆ ಬರ್ತಕ್ಕಂಥವ್ರು,
ಹ್ಞೂ ಹ್ಞೂ
ಪ್ರವಾಸ ಬರ್ತಕ್ಕಂಥ ಜನಗಳಿರ್ತಾರೆ, ಅವ್ರಿಗೂ ಗೊತ್ತಾಗಬೇಕು. ಹಾಗಂತೇಳಿ ನಾವೆಲ್ಲರಿಗೂ ಅವ್ರಿಗೆ ಯಾರಿಗೂ ಅರ್ಥ ಆಗೋದು ಬೇಡ. ಅದು ಬೇರೆ ಭಾಷೆ ವಿರೋಧಿಗಳು ಅಲ್ಲ ನಾವು.
ಹ್ಞೂ
ಆ ಭಾಷೆಗಳಲ್ಲಿ ಯಾವ್ದಾದ್ರು ತಮಿಳು ಭಾಷೆ ಅಭಿವೃದ್ಧಿ ಪ್ರಾಧಿಕಾರ ಇದೆಯಾ?
ಹ್ಞೂ
ಮತ್ತು ತಮಿಳು ಭಾಷಾ ಅಭಿವೃದ್ಧಿ ನಿಗಮ ಮಂಡಳಿ ಇದೆಯಾ?
ಹ್ಞೂ
ಇಲ್ಲ ತಮಿಳು ಕಾವಲು ಸಮಿತಿ ಇದೆಯಾ?
ಹ್ಞೂ
ಈಗ ನಮ್ಮ ಸಾಮಾನ್ಯ ಮುಖ್ಯಮಂತ್ರಿಗಳು ಹಿಂದೆ ಮಂತ್ರಿಗಳಾಗಿಂತ ಮುಂಚೆ ಕನ್ನಡ ಕಾವಲು ಪಡೆ ಸಮಿತಿ ಅಧ್ಯಕ್ಷರಾಗಿದ್ದವರಲ್ವರ, ಅವ್ರಿಗೆ ಗೊತ್ತಾಗೋದಿಲ್ವರ ಇದೆಲ್ಲ ಏನು ಮಾಡಬೇಕು ಏನು ಮಾಡಬಾರ್ದು ಅಂತೇಳಿ.
ಹ್ಞೂ ಹ್ಞೂ
ನಾನು ಹೇಳೋದು, ಈಗ ನೀವೆಲ್ಲರೂ ಕರೆಕ್ಟಾಗಿ ಕೆಲಸ ಮಾಡಿದರೆ ನಾವ್ಯಾಕೆ ಕಲ್ಲು ತಗೋಬೇಕಾಗಿತ್ತು, ನಾವ್ಯಾಕೆ ನಾವು ದೊಣ್ಣೆ ತಗೋಬೇಕಾಗಿತ್ತು, ನಾವ್ಯಾಕೆ ಬೋರ್ಡ್ ಹೊಡಿಬೇಕಾಗಿತ್ತು, ನಾವೇ ಬೆಂಕಿ ಇಡಬೇಕಾಗಿತ್ತು, ನಾವ್ಯಾಕೆ ರಸ್ತೆಗೆ ಬರಬೇಕಾಗಿತ್ತು, ನಾವ್ಯಾಕೆ ಟೈರ್ ಬೆಂಕಿ ಇಡಬೇಕಾಗಿತ್ತು?
ನಿಜ ನಿಜ, ಹೌದು. ಹ್ಞೂ
ನಮಗೆ ಗೊತ್ತಿಲ್ಲ ನೀವು ಜೈಲಿಗೆ ಹಾಕ್ತೀರ ಅಂತ ಅಂದ್ಬಿಟ್ಟು, ನಮ್ಗೆ ಗೊತ್ತಿಲ್ಲ ಲಾಠಿ ಚಾರ್ಜ್ ಮಾಡ್ತೀರಂತ, ನಮ್ಗೆ ಗೊತ್ತಿಲ್ಲ ಗೋಲಿಬಾರ್ ಮಾಡ್ತೀರಂತ.
ಹ್ಞೂ ಹ್ಞೂ
82ರಲ್ಲಿ ಇದೇ ತಮಿಳರು ಕಾವೇರಿ ನೀರಿನ ಪರ ತಮಿಳ್ನಾಡು ಪರವಾಗಿ ಬಂದಾಗ ತಮಿಳರೆಲ್ಲ ಇದೇ ಶ್ರೀರಾಮ್ಪುರ ಈ ಅಕ್ಕಪಕ್ಕದ ಸ್ಥಳ ಕೇಂದ್ರದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿದ್ರು.
ಹ್ಞೂ ಹ್ಞೂ
ಅವಾಗ ಕನ್ನಡಿಗರು ಎದ್ದು ಅವ್ರಿಗೆ ಪಾಠ ಕಲಿಸ್ಲಿಲ್ವಾ?
ಹ್ಞೂ
ಕನಿಷ್ಠ 40% ಜನ ತಮಿಳರು ಓಡೋಗ್ಬಿಟ್ರು ಅವತ್ತು ಬೆಂಗಳೂರು ಬಿಟ್ಬಿಟ್ಟು.
ಹ್ಞೂ
ಸೊ ಅವತ್ತಿಂದ ಇವತ್ತವ್ರಿಗೆ ಏನು ಮಾಡ್ತಾಯಿದ್ದಾರೆ, ನಮ್ಮನ್ನು ಹೊಂದ್ಕೊಂಡು ನಮ್ಮಲ್ಲೊಬ್ಬರಾಗಿ ಕನ್ನಡಿಗರಿಗೆ ಕನ್ನಡ ಸಂಸ್ಕೃತಿ ಕನ್ನಡ ಭಾಷೆಗೆ ಹೊಂದ್ಕೊಂಡು ಒಗ್ಕೊಂಡು ಬದುಕ್ತಾ ಇದ್ರಲ್ವ.
ಹೌದು.
ಪಾಠನ ನಾವೇ ಕಲಿಸ್ಬೇಕಾ? ಅಂದರೆ ಸರ್ಕಾರ ಮತ ಚಲಾವಣೆ ಮಾಡಿಸ್ಕೊಳ್ಳೋದಕ್ಕೆ ನಮ್ಮನ್ನು ಇಟ್ಕೊಂಡಿರೋದು ಬೆಟ್ಟಂದರೆ ಮತ ಹಾಕಿ ನಾವಿಲ್ಲಿ ಮಜಾ ಮಾಡ್ತಾ ಇರ್ತೀವಿ, ನೀವೇನೇ ಮಾಡ್ತೀರ ಮಾಡ್ಕೊಂಡು ನೀವು ಮರಾಠಿಗಳನ್ನ, ಮಾರವಾಡಿಗಳನ್ನ, MES ಅವ್ರನ್ನ, ಮತ್ತು ಇವ್ರನ್ನ, ಶಿವಸೇನೆಯವ್ರನ್ನ, ತಮಿಳ್ನಾಡವ್ರನ್ನ, ಆಂಧ್ರದವ್ರನ್ನ, ಇವರೆಲ್ಲನೂ ನಾವು ತಡ್ಕೊಂಡು ಹೋರಾಟ ಮಾಡಿಕೊಂಡು ನಾವು ತಡಿತಾ ಇರ್ತೀವಿ, ನಾವು ಮಾಡ್ತಾ ಇರ್ತೀವಿ.
ಹ್ಞೂ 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 ಅದೆಲ್ಲ ಜೀವಂತ ಇರಬೇಕು, ಅವೆಲ್ಲ ಹಾಗೆ ಇರಬೇಕು. ಹ್ಞೂ
ನೀವು AC ರೂಮಲ್ಲಿ AC ಕಾರಲ್ಲಿ ಆರಾಮಾಗಿ ಐಷಾರಾಮಿ ಜೀವನ ಮಾಡ್ಕೊಂಡು ನೀವು ಅಧಿಕಾರಿಗಳು ಮತ್ತು ಮಂತ್ರಿಗಳು ಮಜಾ ಮಾಡ್ಕೊಂಡು ಹೋಗ್ತಾರೆ ರೀ. ಅಕಸ್ಮಾತ್ ನಾವೇನಾದ್ರು ಕಾನೂನು ಕೈ ತೊಗೊಂಡಾಗ ಅಯ್ಯೋ ಮಾಡಬಾರ್ದು ಅಪರಾಧ ಮಾಡಿಬಿಟ್ರು, ಇವ್ರನ್ನ ಗಲ್ಲಿಗೆ ಹಾಕ್ಬಿಡಿ, ನೇಣು ಹಾಕ್ಬಿಡಿ, ಇವ್ರು ಮಾಡಿದ ತಪ್ಪು ಏನು ಮಾತಾಡ್ತಾರೆ ಮಾತಾಡ್ತಾರೆ. ನೀವು ಲಂಚ ತಗೋತಾ ಇದ್ರೆ ನಿಮ್ಗೆ ನಾಚಿಕೆ ಮಾನ ಮರ್ಯಾದೆ ಇದ್ದರೆ ಪ್ರತಿಯೊಬ್ಬರು ಒಂದು 10 ಜನನ ಇದೇ ಬೆಂಗಳೂರಿನ 10 ಜನ ಪ್ರಾಮಾಣಿಕ ಅಧಿಕಾರಿ ನೇಮಕ ಮಾಡಿ, ಯಾವನ ಯಾವನ ಇದಕ್ಕೆ ಜವಾಬ್ದಾರಿ ಇದ್ದಾನೋ ಅವನ್ನೆಲ್ಲ ಸಸ್ಪೆಂಡ್ ಮಾಡಿ ಬಿಸಾಕಿ ಅಂತ.
ಹ್ಞೂ
ಇದು ಏನೇ ಕೆಲಸಕ್ಕೆ ಅವ್ನು ಸಂಬಳ ಕೊಟ್ಟು ಅವ್ನಿಗೆ ಕಾರ್ ಕೊಟ್ಟು ಎಲ್ಲ ಮಾಡಿ ಅವನು ಮಾಡ್ತಾ ಇರ್ತಕ್ಕಂಥ ಭ್ರಷ್ಟಾಚಾರನ ಅವನು ಇವಾಗ ಒಂದು ಮೋರಿ ಮೇಲೆ ಮನೆ ಕಟ್ತಾರೆ, ರಾಜಕಾಲುವೆ ಮೇಲೆ ಮೋರಿ ಮನೆ ಕಟ್ಟಿದಾಗ ನೀವು BBMP ಅವ್ರು ಬಂದು ಬುಲ್ಡೋಜರ್ ತೊಗೊಂಬಂದು ಗೊತ್ತಿಲ್ಲದು ಯಾವನೋ ಬಿಲ್ಡ್ರು ಮೋಸ ಮಾಡಿರ್ತಾನೋ ಲ್ಯಾಂಡ್ ಮೋಸ ಮಾಡಿರ್ತಾನೋ ಗೊತ್ತಿಲ್ಲದೆ ಮೋರಿ ಪಕ್ಕದಲ್ಲಿ ಮನೆ ಕಟ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವನು ನೋಟಿಸ್ ಕೊಡದೆ ಬಂದು ಬುಲ್ಡೋಜರ್ ಹೊಡೆದಾಕ್ತೀರಿ, ಮನೆ ಮಠ ಸಾಮಾನು ಏನು ಕೇಳಲ್ಲ ಮಾಡಲ್ಲ, ಹೆಂಗಸರು ಮಕ್ಕಳು ಬರೀ ಏನು ಕರುಣೆ ಇದು ಆಲ್ರೆಡಿ 3-4 ಸತಿ ನಮ್ಮ ಮಾಧ್ಯಮದಲ್ಲಿ ತೋರಿಸಿದ್ದೀರಿ.
ಹ್ಞೂ ಹ್ಞೂ
ಅದೆಲ್ಲ ಕಾನೂನು ಬಾಹಿರವಾಗಿರುತ್ತೆ, ಕಾನೂನಾತ್ಮಕವಾಗಿರುತ್ತೆ. ನಾವು ಕನ್ನಡ ಬೋರ್ಡ್ ಹಾಕಲಿಲ್ಲ ಅಂತ ಕನ್ನಡ ಗಾಜು ಕಲ್ಲು ಹೊಡೆದ್ರೆ ಟೈರಿಗೆ ಬೆಂಕಿ ಇಕ್ಬಿಟ್ರೆ ನಾವು ಮಹಾನ್ ಅಪರಾಧಿಗಳು, ನಾವು ದೇಶದ್ರೋಹಿಗಳು, ಅಥವಾ ನಾವು ದರೋಡೆಕೋರು ಲೂಟಿಕೋರು ಆಗ್ಬಿಡ್ತೀವ?
ಹ್ಞೂ ಮಾಡೋಕ್ಕೆ ಅವಕಾಶ ಕೊಡಬಾರ್ದು ಅಲ್ವಾ?
ಯಾರು ಯಾರು
ಅಂದರೆ ಈಗ ಈಗ ಈ ಪರಿಸ್ಥಿತಿ ಯಾಕೆ ಉಂಟಾಯಿತು? ಅಧಿಕಾರಿಗಳು ಕೆಲಸ ಮಾಡಲಿಲ್ಲ, ಇಲ್ಲ ಅಂದ್ರೆ ಬೀದಿಗೆ ಎಳಿತಿದ್ರಾ?
ನಾನು ಅದನ್ನೇ ಹೇಳ್ತಾ ಇರೋದು. ಇವತ್ತು ಅಮಾಯಕರನ್ನ ತಗೊಂಡೋಗಿ ನೀವು ಜೈಲಲ್ಲಿ ಇಟ್ಟಿದ್ರಲ್ಲ, ಕೇಸ್ ಹಾಕಿದ್ರಲ್ಲ, ಅದನ್ನೇ ನೀವು ಹತ್ತೇ ದಿವಸ 5 ದಿವಸ ಸಮಯ ತಗೊಂಡು ಆ ವಲಯಕ್ಕೆ ಒಬ್ಬೊಬ್ಬ ಇರ್ತಾನೆ.
ಎಸ್. ಹ್ಞೂ ಹ್ಞೂ
ಈಗ ಇಲ್ಲಿ ನಿಮಗೆ ಯಾರು ಜವಾಬ್ದಾರಿ ಇರ್ತೀರಿ, ಈ ಟೇಬಲ್ಗೆ ಯಾರು ಜವಾಬ್ದಾರಿ ಇರ್ತಾರೆ, ಆ ಟೇಬಲ್ಗೆ ಯಾರು ಜವಾಬ್ದಾರಿ ಇರ್ತಾರೆ ಅಂಥವ್ರೆಲ್ಲ ಸಸ್ಪೆಂಡ್ ಮಾಡಿ ಕಳಿಸಿ, ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಹಾಕ್ಬಿಟ್ಟು ಜೈಲಿಗೆ ಕಳಿಸಿ 15 ದಿವಸ ಗೊತ್ತಾಗಲಿ.
ಹ್ಞೂ ನೋಡ್ಕೋಬೇಕು, ಕರೆಕ್ಟ್. ಹೌದು.
ಅವ್ರು ಕರೆಕ್ಟಾಗಿ ಕೆಲಸ ಮಾಡಿದಿದ್ರೆ ಇವತ್ತು ಈ ಕಾನೂನು ಸುವ್ಯವಸ್ಥೆ ಯಾಕೆ ಹಾಳಾಗ್ತಾ ಇತ್ತು?
ಹ್ಞೂ
ಬೆಂಗಳೂರು ಮಾನ ಮರ್ಯಾದೆ ಹರಾಜು ಯಾಕೆ ಆಗ್ತಾ ಇತ್ತು?
Yes, okay.